ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಈ ದಿನ ಸಾಹಿತ್ಯ ಸಂಸ್ಕೃತಿಯ 153ನೇ ಕಾರ್ಯಕ್ರಮದಲ್ಲಿ ಚುಟುಕು ಕವಿಯತ್ರಿ ಶ್ರೀಮತಿ ಪದ್ಮಾವತಿ ಚಂದ್ರು ಅವರ ಸೌಪರ್ಣಿಕ ಸಂಪಾದಕ ಕೃತಿಯ ಬಿಡುಗಡೆಯಾಯಿತು. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ರೀತಿಯ ಕೃತಿಗಳನ್ನು ಮಾಡುವುದು ತುಂಬ ಸುಲಭದ ಕೆಲಸ ಅಲ್ಲ. ಈ ಒಂದು ಕೃತಿಯಲ್ಲಿ, ಸೌಪರ್ಣಿಕಾ ಕೃತಿಯಲ್ಲಿ 112 ಕವಿಯತ್ರಿಯರ ಕವಿತೆಗಳು, 123 ಕವಿತೆಗಳಿದೆ. ಅದಕ್ಕೆ ದೊಡ್ಡ ಚಪ್ಪಾಳೆ ಮಾಡಬೇಕು. ಒಂದೊಂದು ಕವಿತೆಗಳು ಕೂಡ ತುಂಬ ಅರ್ಥಪೂರ್ಣವಾಗಿ ಬರೆದಿದ್ದಾರೆ ನಮ್ಮ ಕವಿಯತ್ರಿಯರು. ಈ ಪುಸ್ತಕದಲ್ಲಿ ಪ್ರಕಟಗೊಂಡಿದೆ. ಇದೊಂದು ಸಾಹಸದ ಕಾಯಕ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಪುಟ 153 ಪುಟಗಳ ಕೃತಿಯಾಗಿದ್ದು, ಈ ಕೃತಿಯ ಮುನ್ನುಡಿಯನ್ನು ನಮ್ಮ ಹಿರಿಯ ಸಾಹಿತಿಗಳಾದ ಶ್ರೀಕಾಂತ್ ಪತ್ರೆಮರ ಅವರು ಹೊತ್ತಿದ್ದಾರೆ. ಪ್ರತಿ ಕವಿತೆಗಳ ಸಾರಸತ್ವವನ್ನು ಗ್ರಹಿಸಿ ಅವರು ಒಂದು ಸಾಲನ್ನು ಬರೀತಾರೆ. ಮುನ್ನುಡಿಯಲ್ಲಿನೇ ಕೂಡ ಒಂದು ಸಾಲನ್ನು ನಿಮಗೆ ಓದಿದ್ರೆ ಗೊತ್ತಾಗುತ್ತೆ ಆ ಪುಸ್ತಕ ಯಾವ ರೀತಿ ಇದೆ ಅಂತ. ಆ ಸಾಲು ಯಾವುದು ಅಂದರೆ, ಈ ಕವಿತೆಗಳನ್ನು ಸೂಕ್ಷ್ಮ ಸಂವೇದನೆಗಳು ಮತ್ತು ಆಪ್ತ ಭಾವನೆಗಳ ಅಭಿವ್ಯಕ್ತಿಯ ಮಹಾಪೂರ ಅಂತ ಹೇಳಿದ್ದಾರೆ. ನಿಜಕ್ಕೂ ಇದು ಇಂಥ ಒಂದು ಪದ ಸಾಕು ನಮ್ಮ ಸೌಪರ್ಣ. ಮುಂದಿನ ಭಾಗದಲ್ಲಿ ಬೆನ್ನುಡಿಯನ್ನು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಲೇಖಕಿ ಕವಿಯತ್ರಿ ಶ್ರೀ ರಶ್ಮಿ ಪ್ರಶಾಂತ್ ಅವರು ಬರೆದು ಒಂದು ಹಾರೈಸಿದ್ದಾರೆ. ನಿಜಕ್ಕೂ ಅವರು ಕೂಡ ಒಂದು ಅರ್ಥಪೂರ್ಣ ಬೆನ್ನುಡಿಯನ್ನು ಬರೆದಿದ್ದಾರೆ. ಮತ್ತು ಈ ಸೌಪರ್ಣಿಕ ಹೆಸರು ಕೂಡ ತುಂಬ ಆಕರ್ಷಣೆ ಅನ್ನಿಸ್ತಾ ಇದೆ ನನಗೆ. ಇದು ಕೊಲ್ಲೂರು ಮೂಕಾಂಬಿಕಾ ದೇವಿಯ ಪುಣ್ಯಕ್ಷೇತ್ರದಲ್ಲಿ ಹರಿಯುವ ಕೊಲ್ಲೂರು ಮೂಕಾಂಬಿಕಾ ದೇವಿಯ ಪುಣ್ಯಕ್ಷೇತ್ರದಲ್ಲಿ ಹರಿಯುವ ನದಿಯ ಹೆಸರಾಗಿದೆ. ಸಂಪಾದಕರು ಸಂಕ್ಷಿಪ್ತವಾಗಿ ಅರ್ಥಪೂರ್ಣವಾಗಿ ಅವರ ನುಡಿಯಲ್ಲಿ ಅದ್ಭುತ ಸಾಲನ್ನು ತಿಳಿಸಿಕೊಟ್ಟಿದ್ದಾರೆ ನಮಗೆಲ್ಲ. ಇನ್ನು ಈ ಕೃತಿಗೆ ಜಾನಪದ ಕಲಾವಿದೆ, ಅಕಾಡೆಮಿ ಪ್ರಶಸ್ತಿ ವಿಜೇತರಾದ ಶ್ರೀಮತಿ ಎಂ ಗೌರಮ್ಮನವರು ಸಪ್ರೀತಿಯಿಂದ ಶುಭ ಹಾರೈಕೆಯನ್ನು ಕೋರಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಈ ಎಲ್ಲ ಗಣ್ಯರಿಗೂ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಸಂಪಾದಕಿಯಾಗಿ ಕೆಲಸ ಮಾಡೋದು ನಾವು ನೀವು ಕಂಡಷ್ಟು ಸುಲಭ ಅಲ್ಲ. ಅದರ ಒಂದು ಹಿಂದಿನ ಶ್ರಮವನ್ನು ಮೇಡಮ್ ಅವರು ಇವಾಗ ತಾನೇ ಹೇಳಿದ್ರು. 4 ವರ್ಷದ ಅಥವಾ ಇನ್ನೂ ಅದಕ್ಕಿಂತ ಮೀರಿ ಅಂತ ನಾನು ಅನ್ಕೋತೀನಿ. ನಾನು ಕೂಡ ಅವ್ರ ಜೊತೆ ಈ ವಿಚಾರವಾಗಿ ಮಾತಾಡ್ತಿದ್ದೆ. ಇವತ್ತು ಅದರ ಒಂದು ಯಶಸ್ಸು ನಮಗೆ ಸಾಹಿತ್ಯ ಸಂಸ್ಕೃತಿ ವೇದಿಕೆಯಲ್ಲಿ ಸದಾಶಿವ ಅವ್ರ ಮೂಲಕ ಸಿಕ್ಕಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಮತ್ತು ನಾನು ಈ ಪುಸ್ತಕದಲ್ಲಿರುವಂಥ ಕವನ ಸಂಕಲನ ಓದಲಿಕ್ಕೆ ನನಗೆ ಕೊಟ್ಟಿದ್ದರು, ಇದನ್ನು ಪರಿಚಯ ಮಾಡಿ ಅಂತ. ಪುಟಗಳನ್ನ ತಿರುಗ್ತಾ ಇದ್ದಾಗ ನನಗೆ ಒಂದು ಹಿರಿಯ ಕವಿಗಳ ಕವಿತೆ ಒಂದೆರಡು ಸಾಲು ನೆನಪಾಯಿತು. ನಿಜವಾಗ್ಲೂ ಅಂಥದ್ದನ್ನು ಒಂಚೂರು ಗಮನಿಸಬೇಕು. ನಾವು ಕವಿಗಳಾಗಿ ಏನಾದರೂ ಬರಿತಾ ಇದ್ದೀವಿ ಅಂದರೆ ದೊಡ್ಡದು ಬರೆಯೋದು ಮುಖ್ಯ ಅಲ್ಲ, ತುಂಬ ಚಿಕ್ಕದು ಮುಖ್ಯ ಅಲ್ಲ, ಅರ್ಥಪೂರ್ಣವಾಗಿ ಬರೆಯೋದನ್ನು ನಾವು ಕಲಿಬೇಕು ಅಂದರೆ ಕೆಲವು ಕವಿಗಳ ಒಂದು ಬರಹಗಳನ್ನ ಓದು ಒಂದೆರಡು ಸಾಲನ್ನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
KS ನರಸಿಂಹಸ್ವಾಮಿಯವರ ರಚನೆಯ ಈ ಕವಿತೆ. ಕವಿತೆ ಎಂದರೆ ನನಗೆ ತಿಳಿಯದು, ಕಣ್ಣು ರೆಪ್ಪೆಯ ಚಿಪ್ಪಿನಗಲ ದೋಣಿ, ನೋಟ ಸಮುದ್ರದಂತಹ ಪ್ರಾಣಿ, ಬರೆಯುತ್ತಾ ಬರೆಯುತ್ತಾ ಉತ್ತರ ಹುಡುಕಬೇಕಿದೆ. ನನ್ನ ಕವಿತೆಗಳೆಂದರೆ ಇಷ್ಟೇ, ಕೆಲವು ಫಲಗಳು, ಕೆಲವು ದೂರಾದ ಬೆಳಕು, ಕೆಲವು ಹತ್ತಿರದ ದನಿ. ಎಷ್ಟು ಚಂದ ಬರೆದಿದ್ದಾರಲ್ಲ. ಸಣ್ಣ ಸಣ್ಣ ಕವಿತೆಗಳನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಬರವಣಿಗೆಯನ್ನು ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಕೂಡಿದ್ದಾರೆ. ಮತ್ತೊಬ್ಬರು ಅಂಬಿಕಾ ತನಯತ್ತ ಕಾವ್ಯನಾಮದಿಂದ ದರಾ ಬೇಂದ್ರೆ ಅವರು ಹೇಳ್ತಾರೆ, ಇದ್ದಷ್ಟು ದಿನವಾರೆ ಇರುವಷ್ಟು ಪ್ರೀತಿಯಲ್ಲಿ ಇನ್ನಷ್ಟು ರುಚಿ ಮಾಡಿ ತೆರಳುವ ಅಂತ. ಎಷ್ಟು ಪ್ರೀತಿಯಿಂದ ಸಂಪ್ರೀತಿಯಿಂದ ಬದುಕಿ ಬಾಳಿ ಹೋಗಬೇಕು ಅನ್ನೋದನ್ನು ಕೇವಲ ಎರಡೇ ಸಾಲಿನಲ್ಲಿ ನಮಗೆ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಕವಿತೆಗಳನ್ನು ಬರೆಯೋದು ಮುಖ್ಯ ಅಲ್ಲ, ಅದರ ಸತ್ವವನ್ನು ಅರಿತು ಮುಖ್ಯ ಅಂತ ನನಗನ್ಸುತ್ತೆ. ಸೌಪರ್ಣಿಕ ಕವನ ಸಂಕಲನದಲ್ಲಿಯೂ ಕೂಡ ಎಲ್ಲ ಕವಿತೆಗಳು ಕೂಡ ಅರ್ಥಪೂರ್ಣವಾಗಿ ಮೂಡಿಬಂದಿದೆ. ಕೆಲವು ಕವಿತೆಗಳ ಅಷ್ಟು ಜನ ಲೇಖಕಿಯರ ಅಥವಾ ಕವಿಯತ್ರಿಯರ ಕವನದಲ್ಲಿ ಒಂದೆರಡೆರಡು ಸಾಲನ್ನು ನಾನು ಹೇಳಲೇಬೇಕು ಅಂತ ನನಗನ್ನಿಸ್ತು. ಒಂದೆರಡು ಸಾಲು ಕವಿತೆಗಳನ್ನ ನೀವು ನಮ್ಮ ಲೇಖಕಿಯರು ಕವಿಯತ್ರಿಯರು ಬರೆದಿರೋ ಸಾಲುಗಳನ್ನ ಕೇಳಿಸ್ಕೊಳ್ಳಿ. ಕನಸು ಮತ್ತು ಮೌನಗಳ ಬಂದರಿನಲ್ಲಿ ಇರುಳ ಹೂವಿನ ಹಾಗೆ ಉಳಿದು ಬಿಟ್ಟು ಆಗಸ ನಾನು. ಸ್ವರ್ಗದ ಬಾಗಿಲು ತೆರೆಯಿತು, ಆದಿತ್ಯನ ಪ್ರಕತೆ ಹೆಚ್ಚಾಗಲಿ, ರೈತನ ಮೊಗದಲ್ಲಿ ನಗೆ ಸೂಸಿತು. ಇನ್ನೊಂದು, ಅಪ್ಪನಂತೂ ತೀರಿ ಹೋದ ಆಯಿಯ ಮನದಿ ನೆನಪತೇದ, ಮಕ್ಕಳಿಂದ ಪ್ರೀತಿ ಪಡೆದು ಹಂಚು ನೀ ವಾತ್ಸಲ್ಯದ ಮೋದ. ಮತ್ತೊಂದು ಕವಿತೆಯ ಸಾಲು, ನನ್ನ ಬಂದ ಅವರೊಡನೆ ಎಲೆ ಹೂ ನಕ್ಕಂತೆ ಮೃದುವಾದರೆ, ಸಿಟ್ಟು ಕೋಪ ಅಸಹನೆ ದೂರವಾದರೆ ಹೂದೋಟವಲ್ಲವೇ ನನ್ನ ಅವರ ಮನಸ್ಸು. ನೀವು ಚಪ್ಪಾಳೆ ಹೊಡಿಬೇಕು. ಆ ಸಾಲುಗಳು ಎಷ್ಟು ಅರ್ಥಪೂರ್ಣವಾಗಿ ಬರೆದಿದ್ದಾರೆ ಅಂದರೆ, ಅದನ್ನು ಓದಿದ್ರೇ, ನೀವು ಪುಸ್ತಕವನ್ನು ಕೊಂಡ್ಕೊಂಡು ಓದಿದ್ರೇ ಅದರ ಒಂದು ನಿಮಗೆ ಸಾರ ಸಿಗೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರಶ್ಮಿ ಅಮೃತವ ನೆರೆದು ಅಣು ಅಣುವನ್ನು ಜಾಗೃತಗೊಳಿಸಿ ಮೇಲು ಕೀಳೆನ್ನದೆ ಬೆಳಕಿನ ಬಾಹುಗಳಿಂದ ಸಮಸ್ತವದು ನೀನಪ್ಪುವ ಪರಿ ನನಗಚ್ಚರಿ. ಅಂತರಂಗದ ಒಡಲು ಕೆಂಡವಾಗಿ ಸುಡಲು ಬಾಂಧವ್ಯ ಮತ್ತೆ ಬೆಸೆಯಲು ಒಡ ಹುಟ್ಟಿದವರಿಗೆ ಮಮತೆ ಹಂಚಲು ಸಕಲರ ಕಣ್ಣು ತಪ್ಪಿಸಿ ಸಾಗುತಿಹೆ ನಾ ಮರಳಿ ಬರಲು ಅರಳಿ ಮರಳದಿರಲು. ಕತ್ತಲು ಕೋಣೆಯೊಳಗೆ ಕಾಮಪಿಪಾಸು, ಯಾರಿಗೂ ಹೇಳದ ವೇದನೆ, ಮನದಲ್ಲಿ ಉಳಿದಿದ್ದು ಭಯ ಸಂಕೋಚ. ಹಿಂಸೆಯಲ್ಲಿ ಮುದ್ದೆಯಾಗಿ ಬೆಂದ ಅವಳು ಸುಕೋಮಲೆ, ಅವಳು ನಿಮ್ಮ ಮನೆಯ ನಂದಾದೀಪ, ನನ್ನ ಮನೆ ಮಗಳು. ಅಂದರೆ ಒಬ್ಬ ತಂದೆ ಮದುವೆಯನ್ನು ಮಾಡಿಕೊಟ್ಟಾಗ ಹೇಗೆ ಅವರ ವೇದನೆ ಇರ್ತದೆ ಅಂತ ಒಂದು ಸಾಲಿನಲ್ಲಿ ಬರೆದಿದ್ದಾರೆ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಸೊ ಇಂತಹ ಅದ್ಭುತ ಸಾಲುಗಳನ್ನು ರಚಿಸಿದ ಎಲ್ಲ ಕವಿಯತ್ರಿಗೂ ನಾನು ಅಭಿನಂದನೆಗಳು ತಿಳಿಸ್ತೀನಿ. ಈ ಕವಿತೆಗಳಲ್ಲಿ ನಾನು ಮುಖ್ಯವಾಗಿ ಕಂಡಂತಹ ಒಂದು ಅಂಶಗಳು ಅಂತಂದರೆ, ಸಂಬಂಧಗಳ ಮೌಲ್ಯ ಇದೆ, ಆಚರಣೆ ಇದೆ, ಸಂಸ್ಕೃತಿ ಇದೆ, ದೈವತ್ವ ಇದೆ, ಜೀವನದ ಚಿತ್ರಣ ಇದೆ, ನಾಡು, ನುಡಿ, ಪ್ರೀತಿ, ಪ್ರೇಮ, ಪ್ರಕೃತಿ ಇತ್ಯಾದಿ ವಿಚಾರಗಳನ್ನೊಳಗೊಂಡು ಕೃತಿಯಾಗಿದೆ. ಏನಿಲ್ಲ ಅನ್ನೋಕ್ಕಿಂತ ಎಲ್ಲ ಇದೆ ನಮ್ಮ ಈ ಸೌಪರ್ಣಿಕ ಕೃತಿಯಲ್ಲಿ ಅಂತ ತುಂಬು ಹೃದಯದಿಂದ ಹೇಳ್ತಾ ಇದ್ದೀನಿ. ಸೌಪರ್ಣಿಕ ಕವನ ಸಂಕಲನದ ಪುಟ್ಟ ಪರಿಚಯವನ್ನು ಮಾಡಿ ಕೃತಿಗೆ ನ್ಯಾಯ ಒದಗಿಸಿದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವಕಾಶ ನೀಡಿದ ಗೆಳತಿ ಪದ್ಮಾವತಿ ಚಂದ್ರು ಅವರಿಗೂ ಹಾಗೂ ವೇದಿಕೆ ಕಲ್ಪಿಸಿಕೊಟ್ಟ ಈ ಸಂಸ್ಥೆಯ ಅಧ್ಯಕ್ಷರಾದ ಸದಾಶಿವೇನವರಿಗೆ ನನ್ನ ಆತ್ಮೀಯ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.